Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಈ ವ್ಲಾಗ್ ಬಂದು ಆಲ್ಮೋಸ್ಟ್ ನಿನ್ನೆ ವ್ಲಾಗ್ ನೋಡಿರೋರಿಗೆ ಗೊತ್ತಿರ್ಬೋದು, ನಾನೊಂದು ರಿಲೇಷನ್ ಮ್ಯಾರೇಜಿಗೆ ಹೋಗ್ತಾ ಇದ್ದೇನೆ ಹೇಳಿ ನಾನು ನಿನ್ನೆ ವ್ಲಾಗಲ್ಲಿ ಶಾಪಿಂಗ್ ಮಾಡಿದ್ದೆ. ಹಾಗೆ ಅದ್ರ ಬಗ್ಗೆನೇ ವ್ಲಾಗ್ ಹಾಕೋಣ ಅಂದ್ಕೊಂಡಿದ್ದೆ. ಆ್ಯಂಡ್ ಮಾರ್ನಿಂಗ್ 7 ಓ ಕ್ಲಾಕಿಗೆ ನಾನು ಎದ್ದು 2 ಡೇಸ್ ಬ್ಯಾಕಲ್ಲಿ ನಾನೊಂದು ಪಾರ್ಲರ್ನ ಬುಕ್ಕಿಂಗ್ ಮಾಡಿದ್ದೆ. ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಫೈನಲಿ ನಾನು ಆ ಪಾರ್ಲರ್ಗೆ ರೀಚ್ ಆದೆ. ಆ್ಯಂಡ್ ಇವರ ಪಾರ್ಲರ್ಗೆ ನಾನು 2020ಯಲ್ಲಿ ನಾನು ವಿಸಿಟ್ ಮಾಡಿದ್ದೆ. ಅದಾದಮೇಲೆ ನಾನು ಇವರ ಪಾರ್ಲರ್ಗೆ ವಿಸಿಟೇ ಮಾಡಿರಲಿಲ್ಲ. ಬಟ್ ಇವ್ರು ನನ್ನ ಕಾಂಟ್ಯಾಕ್ಟಲ್ಲಿದ್ದರು, ಟಚ್ಚಲ್ಲಿ ಮಾತಾಡ್ಕೊಂಡೆಲ್ಲ ಇದ್ದರು. ನಾನು ಸ್ಟೇಟಸ್ ಹಾಕಿದಾಗ ಅವರೆಲ್ಲ ಲೈಕೆಲ್ಲ ಕೊಡ್ತಾಯಿದ್ರು. ತುಂಬ ಒಳ್ಳೆ ಅಕ್ಕ ಆ್ಯಂಡು ತುಂಬ ಸ್ವೀಟಾಗಿ ಮಾತಾಡ್ತಾರೆ. ತುಂಬ ಖುಷಿಯಾಗುತ್ತೆ ಮಾತಾಡೋಕ್ಕೆ ಅವ್ರ ಜೊತೆ. ಆ್ಯಂಡ್ ಆಫ್ಟರ್ ಲಾಂಗ್ ಟೈಮ್ ನಾನು ಇವತ್ತೇ ಅವ್ರ ಪಾರ್ಲರ್ಗೆ ಬಂದಿದ್ದು. ಆ್ಯಂಡ್ ಅವ್ರ ಹತ್ರ ಫಸ್ಟ್ ಟೈಮ್ ಇದು ನಾನು simple makeup and hair style ಮಾಡ್ಕೊಂಡಿದ್ದು. I feel so happy ಅಂತಲೇ ಹೇಳ್ಬೋದು. And I thank you so much ಅಕ್ಕ, ಈ ಥರ ರೆಡಿ ಮಾಡಿದ್ದಕ್ಕೆ. ಆ್ಯಂಡ್ ನನ್ನ ಸೆನ್ಸಿಟಿವ್ ಸ್ಕಿನ್ ಅಂತ ಹೇಳಿದ್ದಕ್ಕೆ ಅದಕ್ಕೆ ಯಾವ ರೀತಿ ಬೇಕು ಅದೇ ರೀತಿ ಮೇಕಪ್ ಮಾಡಿಕೊಟ್ಟಿದ್ದೀರಾ. ತುಂಬಾ thanks. And this is my final look ಆಗಿದೆ, ನೀವು ನೋಡ್ಬೋದು. ಆ್ಯಂಡ್ ಮೇಕಪ್ ಎಲ್ಲ ಮುಗೀತು. ಆ್ಯಂಡ್ ನೆಕ್ಸ್ಟ್ ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ಆ್ಯಂಡ್ 1 ಓ ಕ್ಲಾಕ್ ನಾವಲ್ಲಿ ಮ್ಯಾರೇಜ್ ಫಂಕ್ಷನಿಗೆ ಅಟೆಂಡ್ ಆಗಬೇಕು. ಹಾಗಾಗಿ ನಾವು ತುಂಬ ಲೇಟ್ ಮಾಡಲಿಲ್ಲ, ಬೇಗನೆ ರೀಚ್ ಆಗಲಿಕ್ಕೆ ಟ್ರೈ ಮಾಡಿದ್ವಿ. ಹಾಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಫೈನಲಿ ಮನೆ ಹತ್ರ ಹತ್ರ ಬರ್ತಾ ಇದ್ದೀವಿ. ಆ್ಯಂಡ್ ಫೈನಲಿ ಮನೆ ಹತ್ರ ರೀಚ್ ಆಗಾಯಿತು. ಈಗ ಮನೆಯಿಂದ ಅಮ್ಮನ್ನ, ಅಣ್ಣನ ಆ್ಯಂಡ್ ನನ್ನ ಫ್ರೆಂಡ್ ಒಬ್ಬರಿದ್ದರು, ಅವ್ರನ್ನ ಕರ್ಕೊಂಡು ಈಗ ಮ್ಯಾರೇಜ್ ಹಾಲ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನೀವೇ ನೋಡ್ಬೋದು, ಹೋಗ್ತಾ ಇದ್ದೀವಿ. ಫೈನಲಿ ನಾವು ಮ್ಯಾರೇಜ್ ಹಾಲ್ಗೆ ಬಂದ್ವಿ. ಆ್ಯಂಡ್ ನನಗೆ ವೀಡಿಯೋ ಕರೆಕ್ಟಾಗಿ ಮಾಡಲಿಕ್ಕೆ ಆಗಲಿಲ್ಲ, because ನಾನು ಅಲ್ಲಿಂದ ಬರುವಾಗಲೇ ಟಯರ್ಡ್ ಆಗೋಗಿದ್ದೆ. ಹಾಗಾಗಿ ನಾನು ಜಸ್ಟ್ ಹಾಗೆ ಒಂದೊಂದು ವೀಡಿಯೋನ ಕ್ಲಿಕ್ ಮಾಡ್ಕೊಂಡಿದ್ದೀನಿ, ನೀವೇ ನೋಡ್ಬೋದು. ಆ್ಯಂಡ್ ನನಗೆ ರಿಟರ್ನ್ ಬರಬೇಕಾಗಿತ್ತು, ಹಾಗಾಗಿ ಅವಳಿಗೆ ವಿಶ್ ಮಾಡಿ ಆ್ಯಂಡ್ ಅವರ ಹಸ್ಬೆಂಡಿಗೆ ಸಹ ವಿಶ್ ಮಾಡಿ ನಾನು ಅಲ್ಲಿಂದ ಊಟ ಮಾಡಿಕೊಂಡು ಬೇಗ ಬೇಗ ಹೊರಡೋಣ ಅಂದ್ಕೊಂಡು ನಾನು ಬೇಗ ಊಟಕ್ಕೆ ಹೋದ್ವಿ. ಅಂದರೆ ನಾನ್ ವೆಜ್ಜು ಸಹ ಇತ್ತು, ವೆಜ್ಜು ಸಹ ಇತ್ತು. ಬಟ್ ನಾನು ವೆಜ್ಜು ತಿನ್ನೋಣ ಅಂದ್ಕೊಂಡೆ, ಯಾಕಂದರೆ ಎಗೈನ್ ಜರ್ನಿ ಮಾಡಬೇಕು. ಹಾಗಾಗಿ ವಾಮಿಟಿಂಗ್ ಆಗೋದ್ರಿಂದ ನಾನು ವೆಜ್ಜೇ ತಿಂದೆ. ವೆಜ್ ತಿಂದು ಆ್ಯಂಡ್ ಅಲ್ಲೇ ಒಂದು ವೀಡಿಯೋ ಕ್ಲಿಕ್ ಮಾಡಿಕೊಂಡು ಆ್ಯಂಡ್ ಸಕಲೇಶ್ಪುರದಲ್ಲಿ ಇರುವಂಥ ಒಂದು ಟ್ರೆಂಡ್ಸಿಗೆ ನಾನು ವಿಸಿಟ್ ಮಾಡಿದ್ದೆ. ಡ್ರೆಸ್ ಶಾಪಿಗೆ ಜಸ್ಟ್ ವಿಸಿಟ್ ಮಾಡಿ ಒಂದು ಡ್ರೆಸ್ ತೆಗೆಯುವ ಹೇಳಿ ಹೋಗಿದ್ದು. ಬಟ್ ನನಗೆ ಅಲ್ಲಿ ಅಷ್ಟು ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ. ಹಾಗಾಗಿ ಅದನ್ನು ನೋಡಿಕೊಂಡು ಅಲ್ಲಿಂದ ಒಂದು ಜೋಳ ತಿಂದ್ಕೊಂಡು ಹಂಗೆ ಕಾರಲ್ಲಿ ಬರುವಾಗ ನಿದ್ರೆ ಬಂದಿದೆ ಗೊತ್ತಿಲ್ಲ. ಒಂದು ಒಂದೆರಡೆರಡು ತಾಸು ನಿದ್ರೆ ಮಾಡಿರ್ಬೋದು, ನಿದ್ರೆ ಮಾಡಿ ಎದ್ದಿದ್ದೇನೆ. ಆ್ಯಂಡ್ ಫೈನಲಿ ಈಗ ಬ್ಯಾಂಗ್ಳೂರ್ ಹತ್ರ ಹತ್ರ ರೀಚ್ ಆಗಿದ್ದೀವಿ. ಆ್ಯಂಡ್ ಇನ್ನೇನು ಒಂದು ಹಾಫ್ ಆ್ಯನ್ ಅವರಲ್ಲಿ ನಾನು ರೂಮ್ ರೀಚ್ ಆಗ್ತೀನಿ. ಆ್ಯಂಡ್ ನಮಗೆ ಹೋಗುವಾಗ ಸಹ ಆದರೂ ಬರುವಾಗ ಸಹ ಆದರೂ ನಮಗೆ ಟ್ರಾಫಿಕ್ ಸಿಗಲಿಲ್ಲ. ಅದರಿಂದ ನಾವು ಬೇಗನೆ ರೀಚ್ ಆದ್ವಿ ಆ್ಯಂಡ್ ಬೇಗನೆ ಹೋದ್ವಿ. ಆ್ಯಂಡ್ ಫೈನಲಿ ನಾನು ರೂಮ್ ರೀಚ್ ಆಗಿದ್ದೀನಿ. ಆ್ಯಂಡ್ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, love you all, take care, bye bye.